ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ಸ್ವರಚಿತವಾದಂತಹ ಆಲಸ್ಯತನವೇ ದೊಡ್ಡ ರೋಗ ಅನ್ನೋ ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಂದು ಸುಂದರವಾದ ಹಳ್ಳಿ, ಸ್ವಚ್ಛ ಸುಂದರವಾದ ಪ್ರಶಾಂತವಾದ ವಾತಾವರಣ. ಆ ಹಳ್ಳಿಯಲ್ಲಿ ಲತಾ ಗೀತಾ ಅನ್ನೋ ಇಬ್ಬರು ಗೆಳತಿಯರು. ಇಬ್ಬರು ಪ್ರಾಣ ಸ್ನೇಹಿತೆಯರು. ಅಭಿರುಚಿ, ಹವ್ಯಾಸ, ಅಂತಸ್ತು, ರೂಪ ಎಲ್ಲದರಲ್ಲೂ ತದ್ವಿರುದ್ಧವಾಗಿದ್ದರೂ ಇಬ್ಬರು ಆಪ್ತ ಗೆಳತಿಯರಾಗಿದ್ದರು. ಲತಾ ಕಡು ಬಡತನದ ಅನಾಥ ಹುಡುಗಿ, ವಯಸ್ಸಾದ ಅಜ್ಜಿಯ ಮನೆಯಲ್ಲಿ ಬೆಳೆದವಳು. ನೋಡಲಿಕ್ಕೆ ಕೃಷ್ಣವರ್ಣಿ, ಸದಾ ಹಸನ್ಮುಖಿ. ಹಾಗಾಗಿ ಅವಳ ಮುಖದಲ್ಲಿ ಅದೇನು ಸದಾ ತೇಜಸ್ಸು ಇರೋದು. ಜೀವನದ ಯಾವುದೇ ಕಷ್ಟದಲ್ಲೂ ಕೂಡ ಉತ್ಸಾಹಿಯಾಗಿ ಇರುವಂಥವಳು. ಜೀವನಕ್ಕಾಗಿ ಒಂದು ಪುಟ್ಟ ಸಿಹಿ ತಿನಿಸುಗಳ ಅಂಗಡಿಯನ್ನು ಅವಳ ಅಜ್ಜಿ ಮಾಡಿಕೊಂಡಿದ್ಲು. ಲತಾ ಅಜ್ಜಿಗೆ ಸಹಾಯ ಮಾಡಿಕೊಂಡಿದ್ಲು. ವಿದ್ಯೆ ಕಲಿತಿಲ್ಲದಿದ್ದರೂ ವ್ಯವಹಾರ ಜ್ಞಾನ ಹೊಂದಿರುವ ಜಾಣ ಹುಡುಗಿ. ಅಜ್ಜಿಯ ಅಂಗಡಿಗೆ ಬರುವ ಪ್ರತಿ ವ್ಯಕ್ತಿಯನ್ನು ಕುಟುಂಬದ ಸದಸ್ಯರಂತೆ ಆಪ್ತತೆಯಿಂದ ಮಾತನಾಡಿಸ್ತಾ ಇದ್ಲು. ಹಾಗಾಗಿ ಲತಾ ಕಪ್ಪಗಿದ್ದರೂ ಅವಳನ್ನು ಕಂಡ್ರೆ ಎಲ್ಲರಿಗೂ ಪ್ರೀತಿ ಅಕ್ಕರೆ. ಇನ್ನು ಲತಾಳ ಗೆಳತಿ ಗೀತಾ ಶ್ವೇತವರ್ಣದವಳು, ಹುಣ್ಣಿಮೆಯ ಬೆಳದಿಂಗಳಿನಂತಹ ಮುಖದ ಕಾಂತಿ, ಶ್ರೀಮಂತಿಕೆಯಲ್ಲಿ ಬೆಳೆದ ಮುದ್ದಾದ ಹುಡುಗಿ, ಅಪ್ಪ ಅಮ್ಮನ ಪ್ರೀತಿ ಅಕ್ಕರೆಯ ಮಗಳು, ಎಲ್ಲ ವೈಭೋಗದಿಂದ ಬೆಳೆದ ಹುಡುಗಿ. ಶ್ರೀಮಂತ ತಂದೆ ತಾಯಿ ಮಗಳ ಯಾವ ಕೋರಿಕೆಗೂ ಇಲ್ಲ ಅನ್ನುವಷ್ಟು ಪ್ರೀತಿಸ್ತಾ ಇದ್ರು. ಗೀತಾ ಓದಿಗಾಗಿ ಪಟ್ಟಣದ ಶಾಲೆಯನ್ನು ಸೇರಿದ್ಲು. ಓದಿ ವಿದ್ಯಾವಂತಳಾಗಿ ಹಳ್ಳಿಗೆ ಹಿಂತಿರುಗಿದ್ಲು. ಮನೆಯಲ್ಲಿ ಪ್ರತಿಯೊಂದಕ್ಕೂ ಆಳು ಕಾಳುಗಳ ವ್ಯವಸ್ಥೆ. ತನ್ನ ಬಳಿ ಎಲ್ಲವೂ ಇದೆ ಎನ್ನುವ ಅಹಂಕಾರ ಗೀತಾಳ ಮನದಲ್ಲಿ ಮನೆ ಮಾಡಿತ್ತು. ಜೊತೆಗೆ ಎಲ್ಲಿಲ್ಲದ ಆಲಸ್ಯತನವೂ ಇತ್ತು. ತಾನು ರೂಪವಂತೆ, ವಿದ್ಯಾವಂತೆ, ಶ್ರೀಮಂತೆ ಅನ್ನುವ ಗರ್ವ ಬೆಳೆಸಿಕೊಂಡಿದ್ಲು. ಹಳ್ಳಿಯ ಯಾವ ಹುಡುಗಿಯರ ಬಳಿ ಕೂಡ ಮಾತನಾಡ್ತಾ ಇರಲಿಲ್ಲ. ಮಾತನಾಡೋದಿದ್ರೂ ಕೂಡ ಕೇವಲ ಟೀಕೆ, ವ್ಯಂಗ್ಯಗಳ ಮಾತುಗಳೇ ಆಗಿತ್ತು. ಹೀಗಿದ್ದರೂ ಲತಾಳೆಂದರೆ ಗೀತಾಳಿಗೆ ಇಷ್ಟ. ಯಾಕಂದರೆ ಗೀತಾಳಿಗೆ ಸಿಹಿಯ ಅಂದರೆ ಪಂಚಪ್ರಾಣ. ಲತಾಳ ಅಜ್ಜಿ ಮಾಡುವ ಕೊಬ್ಬರಿ ಮಿಠಾಯಿ ಅಂದರೆ ಎಲ್ಲಿಲ್ಲದ ಪ್ರೀತಿಯಾಗಿತ್ತು. ಹೀಗಾಗಿಯೇ ಲತಾ ಮತ್ತು ಗೀತಾ ಸ್ನೇಹಿತರಾಗಿದ್ದು. ಪ್ರತಿನಿತ್ಯವೂ ಗೀತಾ ಮಿಠಾಯಿಯನ್ನು ತಿನ್ನಲಿಕ್ಕೆ ಲತಾಳ ಅಜ್ಜಿಯ ಅಂಗಡಿಗೆ ಬರ್ತಾ ಇದ್ಲು. ಒಂದೇ ಒಂದು ದಿನವೂ ಕೂಡ ತಪ್ಪಿಸ್ತಾ ಇರಲಿಲ್ಲ.
ಗೀತಾಳಿಗೆ ದಿನ ಕಳೀತಾ ಇದ್ದ ಹಾಗೆ ಸಿಹಿ ತಿನಿಸುಗಳ ಮೇಲೆ ಅತಿಯಾದ ವ್ಯಾಮೋಹ ಬೆಳೀತು. ಮಿತಿಮೀರಿ ಸಿಹಿಯನ್ನು ತಿನ್ನಲಿಕ್ಕೆ ಆರಂಭಿಸಲು. ನಿಧಾನವಾಗಿ ಗೀತಾಳ ದೇಹದ ಆಕಾರ ಬದಲಾಗ್ತಾ ಹೋಯಿತು. ತಿಂಗಳು ಕಳೆಯೋದ್ರೊಳಗಡೆ ಗೀತಾ ಗುರುತೇ ಸಿಗಲಾರದಷ್ಟು ದಪ್ಪಗಾಗಿದ್ಲು. ಇದರ ಜೊತೆಗೆ ಅವಳಿಗೆ ಅತಿಯಾದ ಆಲಸ್ಯತನವೂ ಸೇರಿದ್ದರಿಂದ ನೋಡಲು ಅಸಹ್ಯಕರವಾದ ಗಾತ್ರವನ್ನು ಹೊಂದಿದ್ಲು. ಹಳ್ಳಿಯ ಜನರು ಗೀತಾಳನ್ನು ನೋಡಿ ಅಪಹಾಸ್ಯ ಮಾಡಲಿಕ್ಕೆ ಆರಂಭಿಸ್ತಾರೆ. ಈಗ ಗೀತಾಳ ಅಹಂಕಾರವೇ ಕ್ರಮೇಣ ಕರಗಿತ್ತು. ನಿಧಾನವಾಗಿ ಜೀವನದ ಮೇಲೆ ಜಿಗುಪ್ಸೆ ಬರಲಿಕ್ಕೆ ಆರಂಭಿಸ್ತಿತ್ತು. ಹಳ್ಳಿಯಲ್ಲಿ ಯಾರೊಬ್ಬರು ಗೀತಾಳನ್ನು ಮಾತನಾಡಿಸ್ಲಿಕ್ಕೆ, ನೋಡಲಿಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಗೀತಾನೇ ಈಗ ಅವರ ಬಳಿ ಹೋಗಿ ಮಾತನಾಡಿಸ್ಲಿಕ್ಕೆ ಪ್ರಯತ್ನಿಸಿದ್ರೂ ಜನ ಪ್ರತಿಕ್ರಿಯೆ ನೀಡ್ತಾ ಇರಲಿಲ್ಲ. ಆದರೆ ಲತಾ ಮಾತ್ರ ತನ್ನ ಗೆಳತಿಯನ್ನು ಮೊದಲಿಗಿಂತ ಹೆಚ್ಚು ಪ್ರೀತಿಸ್ತಾ ಇದ್ಲು, ಕಾಳಜಿ ಮಾಡ್ತಾ ಇದ್ಲು. ಅವಳ ದಪ್ಪನಾದ ಶರೀರವನ್ನು ತಗ್ಗಿಸ್ಲಿಕ್ಕೆ ಒಂದಲ್ಲ ಒಂದು ಔಷಧಿಯನ್ನು ನೀಡ್ತಾ ಇದ್ಲು. ಆದರೆ ಯಾವುದೇ ಔಷಧಿ ನೀಡಿದ್ರೂ ಕೂಡ ಅದು ನಿರರ್ಥಕವಾಗ್ತಿತ್ತು. ಎಷ್ಟೋ ಬಾರಿ ಲತಾ ಗೀತಾಳ ಹತ್ರ, ನಿನ್ನ ಆಲಸ್ಯತನವನ್ನು ಬಿಡು, ಚುರುಕಾಗಿರು, ಶ್ರಮವನ್ನು ಪಡು, ಆಗ ನಿನ್ನ ಮನಸ್ಸು ದೇಹ ಎರಡೂ ನಿಯಂತ್ರಣಕ್ಕೆ ಬರ್ತೆ ಅಂತ ಹೇಳ್ತಾ ಇದ್ಲು. ಆದರೆ ಗೀತಾಳಿಗೆ ಕೆಲಸ ಅಂತ ಅಂದರೆ ಸಾಕಾಗಿತ್ತು, ಕೋಪ ಬರ್ತಾ ಇತ್ತು. ಹೀಗೆ ದಿನಗಳು ಕಳೀತಾ ಇದ್ದಾಗೆ ಗೀತಾಳಿಗೆ ಜೀವನವೇ ಬೇಡ ಅಂತ ಅನ್ನಿಸ್ಲಿಕ್ಕೆ ಶುರುವಾಯಿತು. ಆಗ ಲತಾ, ನೀನು ಇಲ್ಲೇ ಪಕ್ಕದ ಕಾಡಿನ ಬಳಿ ಮನಸ್ವಿನಿ ಅನ್ನೋ ಬೆಟ್ಟ ಇದೆ, ನೀನು ಅಲ್ಲಿ ಹೋಗು, ನಿನ್ನ ಸಮಸ್ಯೆಗೆ ಪರಿಹಾರ ದೊರಕ್ತದೆ ಅಂತ ಹೇಳಿದ್ಲು. ಕೊನೆಯ ಭರವಸೆಯನ್ನು ಇಟ್ಕೊಂಡು ಗೀತಾ ಮನಸ್ವಿನಿ ಬೆಟ್ಟದ ಕಡೆಗೆ ಹೋಗ್ತಾಳೆ. ಸುಮಾರು ದೂರ ಕ್ರಮಿಸಿದ ಮೇಲೆ ಅವಳಿಗೆ ಒಬ್ಬ ತಪಸ್ವಿ ಕಾಣ್ತಾನೆ. ಧ್ಯಾನ ಮಾಡ್ತಾ ಕುಳಿತಿದ್ದಾನೆ. ಮುಖದಲ್ಲಿ ನಿರ್ಮಲವಾದ ಪ್ರಶಾಂತತೆ, ತೇಜಸ್ಸು. ಗೀತಾಳಿಗೆ ತಪಸ್ವಿಯನ್ನ ಕಂಡು ಮನಸ್ಸಿನಲ್ಲಿ ಏನೋ ಜೀವನೋತ್ಸಾಹ ಬಂದ ರೀತಿಯಲ್ಲಿ ಆಗ್ತಾ ಇದೆ. ತನ್ನ ಸಮಸ್ಯೆಯನ್ನು ಹೇಳಿಕೊಂಡ್ರೆ ಬಹುಶಃ ಪರಿಹಾರ ದೊರಕ್ತದೆ ಅನ್ನೋ ಭರವಸೆ ಮೂಡ್ತಾ ಇದೆ. ಧ್ಯಾನದಲ್ಲಿ ಮುಳುಗಿದ್ದಂಥ ತಪಸ್ವಿ ಕಣ್ಣು ತೆರೆದು ಗೀತಾಳನ್ನು ಕಾಣ್ತಾನೆ. ಗೀತಾ ತಪಸ್ವಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ತನ್ನ ಸಮಸ್ಯೆಯನ್ನು ಪರಿಹರಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾಳೆ, ಪ್ರಾರ್ಥಿಸ್ಕೊಳ್ತಾಳೆ. ಆಗ ತಪಸ್ವಿ ಮಂದಹಾಸದಿಂದ, ಆಯಿತು, ನಿನ್ನ ಸಮಸ್ಯೆಗೆ ಪರಿಹಾರ ನೀಡ್ತೀನಿ, ನಾಳೆ ಮುಂಜಾನೆ ಬಾ ಅಂತ ಹೇಳಿ ಕಳಿಸ್ತಾನೆ. ಮಾರನೇ ದಿನ ಮುಂಜಾನೆ ಗೀತಾ ತುಂಬ ಉತ್ಸಾಹದಿಂದ ತಪಸ್ವಿ ಇರುವ ಸ್ಥಳಕ್ಕೆ ಬರ್ತಾಳೆ. ಆಗ ತಪಸ್ವಿ ಹೇಳ್ತಾನೆ, ಇಲ್ಲಿಂದ ಒಂದು ಮೈಲಿ ದೂರದಲ್ಲಿ ಒಂದು ಪವಿತ್ರವಾದ ನದಿ ಇದೆ, ಪಕ್ಕದಲ್ಲಿ ಸುಂದರವಾದ ಉದ್ಯಾನವನ ಇದೆ.
ಅಲ್ಲಿ ನೂರಾರು ಹೂವಿನ ಗಿಡಗಳಿವೆ. ನೀನು ಪಕ್ಕದಲ್ಲಿರುವ ಪವಿತ್ರವಾದ ನದಿಯಿಂದ ಒಂದೊಂದು ಬಿಂದಿಗೆ ನೀರು ತಂದು ಪ್ರತಿ ಹೂವಿನ ಗಿಡಗಳಿಗೂ ಹಾಕಬೇಕು. ಹೀಗೆ ಮೂವತ್ತು ದಿನಗಳ ಕಾಲ ಸತತವಾಗಿ ನೀರುಣಿಸಬೇಕು. ನಂತರ ನಾನು ನಿನಗೆ ಕೊಡುವ ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಆದರೆ ಎರಡು ಷರತ್ತು. ಮೊದಲನೆಯದು, ಈ ವಿಷಯವನ್ನು ಯಾರಿಗೂ ತಿಳಿಸಬಾರದು. ನೀನೊಬ್ಬಳೇ ಈ ಕಾರ್ಯವನ್ನು ಮಾಡಬೇಕು. ಎರಡನೆಯದು, ಎಷ್ಟೇ ಅಡೆತಡೆಗಳು ಬಂದರೂ ಮನಸ್ಸು ಚಂಚಲವಾದರೂ ನಿಲ್ಲಿಸಕೂಡದು. ನಿಲ್ಲಿಸಿದರೆ ಫಲ ದೊರೆಯದು ಅಂತ ಹೇಳಿ ಪ್ರಸಾದವನ್ನು ನೀಡಿ ಹೋದ. ಜಗತ್ತನ್ನೇ ಗೆದ್ದವಳ ರೀತಿಯಲ್ಲಿ ಗೀತಾ ಮನೆಗೆ ಬಂದಳು. ಮಾರನೆಯ ದಿನ ಬೆಳಿಗ್ಗೆ ಬೇಗನೆ ಎದ್ಲು. ನಿದ್ದೆಯ ಮಂಪರು ಕಣ್ಣು ಎಳಿತಾ ಇದೆ. ಆದರೆ ಸಾಧಿಸಲೇಬೇಕು ಅನ್ನೋ ಹಠ, ತನ್ನ ಸಮಸ್ಯೆಯ ಪರಿಹಾರ ಮಾಡಿಕೊಳ್ಬೇಕು ಅನ್ನೋ ಛಲ. ಮುಂಜಾವಿನ ನಸುಕಿನಲ್ಲಿ ಒಬ್ಬಳೇ ಮನಸ್ವಿನಿ ಬೆಟ್ಟವನ್ನು ಹತ್ತಲಿಕ್ಕೆ ಆರಂಭ ಮಾಡಿದ್ಲು. ದಣಿದು ದಣಿದು ಸುಸ್ತಾಗ್ತಾ ಇದೆ. ಆದರೆ ಮುಂದೆ ಮುಂದೆ ಸಾಗ್ತಾನೇ ಇದ್ಲು. ಸುಮಾರು ದೂರ ಕ್ರಮಿಸಿದ ನಂತರ ಪ್ರಶಾಂತವಾದ ಪವಿತ್ರವಾದ ನದಿ ಕಾಣಿಸ್ತು. ಪಕ್ಕದಲ್ಲಿ ಸುಂದರವಾದ ಉದ್ಯಾನವನ, ನೂರಾರು ಬಗೆ ಬಗೆಯ ಹೂಗಳು, ಹಾರಾಡುತ್ತಿರುವ ಚಿಟ್ಟೆಗಳು, ಪಕ್ಷಿಗಳ ಕಲರವ, ಮನಸ್ಸಿಗೆ ಮುದ ನೀಡುವ ವಾತಾವರಣ. ಗೀತಾ ಮೊದಲನೆಯ ಬಿಂದಿಗೆಯ ನೀರು ತರಲಿಕ್ಕೆ ಪ್ರಯತ್ನಿಸಿದ್ಲು. ಪ್ರಯಾಸದಿಂದ ಕುಸಿದು ಕುಳಿತಳು. ಜೀವಮಾನದಲ್ಲಿ ಒಂದೇ ಒಂದು ಕೆಲಸವನ್ನು ಮಾಡಿದವಳಲ್ಲ. ವಿಧಿ ಇಲ್ಲದೆ ನಡು ನಡುವೆ ಸುಧಾರಿಸಿಕೊಳ್ತಾ ಎಲ್ಲ ಗಿಡಗಳಿಗೆ ನೀರು ನುಡಿಸಿದ್ಲು. ನಂತರ ಪ್ರಸಾದವನ್ನು ಸ್ವೀಕರಿಸಿದ್ಲು. ಪ್ರಸಾದ ತಿಂದ ಮೇಲಂತೂ ಅವಳಿಗೆ ಶಕ್ತಿ ಬಂದ ರೀತಿಯಲ್ಲಿ ಭಾಸ ಆಯಿತು. ಯಾಕಂದರೆ ಅವಳಿಗೆ ಸಿಹಿ ಅಂದರೆ ಜೀವ. ಸಿಹಿಯಾದ ಪ್ರಸಾದ ತಿಂದ ಕೂಡಲೇ ಅವಳ ಆಯಾಸವೆಲ್ಲ ಕರಗಿತ್ತು. ಹೀಗೆ ಪ್ರತಿದಿನವೂ ಎಷ್ಟೇ ಕಷ್ಟವೆನಿಸ್ತಾ ಇದ್ದರೂ ಕೂಡ ಉದ್ಯಾನವನದ ಗಿಡಗಳಿಗೆ ನೀರುಣಿಸ್ತಾ ಇದ್ಲು. ಗಿಡಗಳ ಜೊತೆ ಪ್ರೀತಿಯಿಂದ ಮಾತನಾಡ್ತಾ ಇದ್ಲು. ತನ್ನ ಬಾಲ್ಯದ ನೆನಪು, ತನ್ನ ಪ್ರೀತಿಯ ಗೆಳತಿಯ ಕುರಿತು, ಹೀಗೆ ಹಲವಾರು ವಿಷಯಗಳ ಕುರಿತು ಹೇಳ್ತಾ ಇದ್ಲು. ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೀತಾಳ ಈ ನಡವಳಿಕೆ ಆಶ್ಚರ್ಯವನ್ನು ತಂದಿದ್ಲು. ಯಾಕಂತಂದರೆ ಗೀತಾ ಲವಲವಿಕೆಯಿಂದ ಚುರುಕಾಗಿ ಇರ್ತಾ ಇದ್ಲು. ಎಲ್ಲರಿಗೂ ಗೀತಾಳ ಈ ನಡವಳಿಕೆ ತುಂಬ ಸಂತೋಷವನ್ನು ಕೊಟ್ಟಿತ್ತು. ಕಾರಣ ಕೇಳಿದ್ರೆ ಗೀತಾ ಹೇಳ್ತಾ ಇರಲಿಲ್ಲ. ದಿನಗಳು ಕಳೆದಂತೆ ಗೀತಾಳ ದೇಹ ಮತ್ತು ಮನಸ್ಸು ಹಗುರವಾಗ್ತಾ ಇದೆ. ಗೀತಾಳಿಗೆ ತನ್ನಲ್ಲಾಗುತ್ತಿರುವ ಬದಲಾವಣೆಯಿಂದ ತುಂಬ ಸಂತೋಷವಾಗ್ತಾ ಇದೆ.
ಮೂವತ್ತು ದಿನಗಳು ಹೀಗೆ ಕ್ರಮಿಸಿದು. ಮೂವತ್ತೊಂದನೆಯ ದಿನಕ್ಕೆ ಗೀತಾ ಸಂಪೂರ್ಣ ತೆಳ್ಳಗಾಗಿ ಮೊದಲಿಗಿಂತಲೂ ಸುಂದರವಾದ ದೇಹದ ಗಾತ್ರ ಹಾಗೆ ಆಕರ್ಷಕ ಮುಖದ ಕಾಂತಿಯನ್ನು ಹೊಂದಿದ್ದಾಳೆ. ಈಗ ಗೀತಾಳಿಗೆ ತಪಸ್ವಿಯನ್ನ ಕಂಡು ಕೃತಜ್ಞತೆ ಸಲ್ಲಿಸಿ ಭಕ್ತಿಯಿಂದ ನಮಸ್ಕರಿಸಲಿಕ್ಕೆ ಕಾತರಳಾಗಿದ್ದಾಳೆ. ತಪಸ್ಸಿರುವ ಸ್ಥಳಕ್ಕೆ ಅವಸರಸರವಾಗಿ ಬರ್ತಾಳೆ. ಎಲ್ಲ ಕಡೆ ಹುಡುಕ್ತಾಳೆ. ಆದರೆ ತಪಸ್ವಿ ಎಲ್ಲೂ ಇಲ್ಲ. ನಿರಾಶಳಾಗಿ ಮನೆಗೆ ಹಿಂದಿರಬೇಕು ಅಂತ ಹೋಗ್ತಾಳೆ. ಆಗ ಎದುರಿಗೆ ಲತಾ ಬರ್ತಾ ಇರೋದು ಕಾಣ್ತಾಳೆ. ಗೀತಾಳಿಗೆ ಭಯ ಹಾಗೆ ಗಾಬರಿ. ತಾನು ಯಾರಿಗೂ ಹೇಳದಿದ್ದರೂ ಲತಾ ಹೇಗೆ ಇಲ್ಲಿಗೆ ಬಂದ್ಲು ಅಂತ ಗಾಬರಿಯಿಂದಲೇ ಕೇಳ್ತಾಳೆ. ಯಾಕೆ ಇಲ್ಲಿಗೆ ಬಂದೆ ಲತಾ, ಏನು ಕಾರಣ ಅಂತ. ಆಗ ಲತಾ, ನಿನಗೆ ಪ್ರಿಯವಾದ ಪ್ರಸಾದವನ್ನು ನೀಡಲಿಕ್ಕೆ ಬಂದೆ ಅಲ್ಲ, ಪ್ರಿಯವಾದ ಮಿಠಾಯಿ ನೀಡಲಿಕ್ಕೆ ಬಂದೆ ಅಂತ ಹೇಳ್ತಾಳೆ. ಗೀತಾಳಿಗೀಗ ಗೊಂದಲ, ಇವಳಿಗೆ ಹೇಗೆ ಪ್ರಸಾದದ ವಿಷಯ ತಿಳಿಯಿತು ಅಂತ. ಗೀತಾಳ ಗೊಂದಲವನ್ನು ಕಂಡು ತಾನೇ ಮಾತನ್ನು ಆರಂಭಿಸ್ತಾಳೆ. ನಡೆದದ್ದೆಲ್ಲವನ್ನ ಹೇಳ್ತಾಳೆ ಲತಾ. ಗೀತಾ, ನಾನೇ ನೀನು ಯಾರಿಗಾಗಿ ಕಾತರತೆಯಿಂದ ಕಾಯ್ತಾ ಇದೆಯೋ ಅದೇ ವ್ಯಕ್ತಿ, ಅಂದರೆ ನಾನೇ ಆ ತಪಸ್ವಿ. ನಾನು ಎಷ್ಟೋ ಬಾರಿ ನಿನಗೆ ಹೇಳಿದ್ದೆ, ನಿನ್ನ ಆಲಸ್ಯತನದಿಂದಲೇ ನಿನ್ನ ದೇಹದ ಆರೋಗ್ಯದ ಪರಿಸ್ಥಿತಿ ಹಾಳಾಗ್ತದೆ ಅಂತ. ಆದರೆ ನೀನು ನನ್ನ ಮಾತನ್ನು ಯಾವಾಗೂ ನಿರ್ಲಕ್ಷ್ಯ ಮಾಡ್ತಾ ಇದ್ದೆ. ನಿನ್ನ ಆಲಸ್ಯತನ ಮಿತಿ ಮೀರಿ ನಿನಗೆ ಸಮಸ್ಯೆಯನ್ನು ತಂದುಕೊಡ್ತು. ಹಾಗಾಗಿ ನಿನ್ನ ಆಲಸ್ಯತನ ಹೋಗಬೇಕು ಹಾಗೂ ನಿನ್ನ ದೇಹದ ಪರಿಸ್ಥಿತಿ ಸುಧಾರಿಸಬೇಕು ಅಂತ ನಾನೇ ತಪಸ್ವಿ ವೇಷ ಹಾಕ್ಕೊಂಡು ಬಂದೆ. ಈಗ ನೀನು ಆಕರ್ಷಕವಾಗಿ ಕಾಣ್ತಾ ಇದೀಯ, ನಿನ್ನಲ್ಲಿ ಆತ್ಮವಿಶ್ವಾಸ, ಉತ್ಸಾಹ ಬಂದಿದೆ ಅಂದ್ಲು. ಗೀತಾ ಸಂತೋಷದ ಕಣ್ಣೀರನ್ನು ಸುರಿಸ್ತಾ ಗೀತ್ ಲತಾಳನ್ನು ಅಪ್ಪಿಕೊಳ್ತಾಳೆ. ಇನ್ನು ತಾನು ಎಂದಿಗೂ ಕೂಡ ಅಹಂಕಾರದಿಂದ, ಆಲಸ್ಯತನದಿಂದ ನಡೆದುಕೊಳ್ಳೋದಿಲ್ಲ. ಆಲಸ್ಯವೇ ಮನುಷ್ಯನ ದೊಡ್ಡ ರೋಗ ಅನ್ನೋದನ್ನು ಅರ್ಥ ಮಾಡಿಕೊಂಡೆ ಅಂತ ಹೇಳ್ತಾಳೆ. ಲತಾ ಪ್ರೀತಿಯಿಂದ ತನ್ನ ಗೆಳತಿಗೆ ಸಿಹಿಯಾದ ಮಿಠಾಯಿಯನ್ನು ತಿನ್ನಿಸ್ತಾಳೆ. ಆತ್ಮೀಯರೇ, ಇದೆಷ್ಟು ಸುಂದರ ಹಾಗೂ ಅರ್ಥಪೂರ್ಣ ಕತೆ ನೋಡಿ. ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟು. ಮನುಷ್ಯನಿಗೆ ಆಲಸ್ಯತನ ಅನ್ನೋದು ದೊಡ್ಡ ಶತ್ರು. ದೇಹದ ಆಲಸ್ಯ ದೇಹವನ್ನು ಹಾಳು ಮಾಡುತ್ತೆ, ಮನಸ್ಸಿನ ಆಲಸ್ಯತನ ಜೀವನವನ್ನೇ ಹಾಳು ಮಾಡುತ್ತೆ. ನಾವು ಚುರುಕಾಗಿ ಲವಲವಿಕೆಯಿಂದ ಇದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು.
ಜೀವನದ ಅಮೂಲ್ಯವಾದ ಕ್ಷಣಗಳನ್ನು ನಿರರ್ಥಕವಾಗಿ ಕಳೆಯದೆ ದೇಹವನ್ನು ದಂಡಿಸಿ ಬುದ್ಧಿಯನ್ನು ಚುರುಕುಗೊಳಿಸಿ ದುಡಿಯೋಣ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಯ ತನಕ ತಾಳ್ಮೆಯಿಂದ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನೆಲನ್ನು ನೋಡ್ತಾ ಇದ್ದರೆ, ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.